ಮಂಜು ಮಂಜು ಮಂಜು
ಇಲ್ಲಿ ಬಂದ್ಬಿಡಿ ಸರ್ ನೀವು.
ಮಂಜು ಇದೆ. ఇప్పుడు రావచ్చు తప్ప.
ಅಟ್ಲೇ ಹೇಳಿ, ಅಟ್ಲೇ ಹೇಳಿ.
ಮುಂಜು
ಅಣ್ಣ, ಹಾಕೊಳ್ಳಿ.
ಮುಂದೆ ಏನ್ ಮಂಜು ಮಂಜು ಚಿನ್ನ ಮಂಜು ಕಿರಟ ಅಲ್ಲ. ಆ ದಯವಿಟ್ಟು ನಿಮ್ಮ ಸದಸ್ಯರು ಗಂಡನನ್ನು ಕರೆದ್ರೆ ಅವ್ರಿಗೊಂದೊಂದು ಹೂನಾರ ಮೂಲಕ ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕು ಅಂತ ನನ್ನ ಕೋರಿಕೆ. ಬನ್ನಿ ಬನ್ನಿ. ಅಲ್ಲಲ್ಲ, ನೀವು ಚೆನ್ನಾಗಿರ್ಬೇಕು. ನೀವು ಅಧಿಕಾರದಿಂದ ನೀವು ಅಥೆಂಟಿಕ್ ನೀವು ಬನ್ನಿ, ನೀವು ಬನ್ನಿ.
ಎಲ್ಲ ನಿಂತ್ಕೊಳ್ಳಿ, ಎಲ್ಲ ಎಲ್ಲ ಸತೀಶ್
ಮಂಜು ಮಂಜು ದುಡ್ಡು, ದುಡ್ಡು, ದುಡ್ಡು.
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ. ಎಲ್ಲ ಈ ಕಡೆ ಬಾಪ ಹಾಗೆ.
అమ్మ, ఆడవితం బాగా సక్రమంగా మనిషి మా పంచాయతీకి మాకే అందరికి వచ్చి పెడతామ్మా అంత.
ಇಲ್ಲ, ನಿಂತ್ಕೊಳ್ಳಿ ಬಾಪ, ಬಾಬು ಫೋಟೋ.
ಇಲ್ಲ, ಆ ಮಂಜು ಕೇಳಪ್ಪ, ಮಂಜು. ಏನು ಇವತ್ತಿನ ದಿನ ನಮ್ಮ Avani ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರ ಚುನಾವಣೆ ಮತ್ತು ಉಪಾಧ್ಯಕ್ಷರ ನೂತನ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ ಉಪ ಅಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧಿಸಿದ ಲಕ್ಷ್ಮೀಪ್ರಿಯ ಅವರು ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದಂತಹ ನಮ್ಮ ಲಕ್ಷ್ಮೀದೇವಮ್ಮನವ್ರಿಗೆ ಆರ್ಥಿಕ ಸ್ವಾಗತವನ್ನು ಬಯಸುತ್ತಾ, ಏನು ಈ ಚುನಾವಣೆ ತುಂಬ ಸದೃಢವಾಗಿ, ತುಂಬ ಅನ್ಯೋನ್ಯವಾಗಿ ಎಲ್ಲ ಪಕ್ಷದವರು, ಎಲ್ಲ ನಾಯಕರುಗಳು ಒಗ್ಗೂಡಿಸಿ ನಮ್ಮ ಲಕ್ಷ್ಮೀಪ್ರಿಯ ಅವರನ್ನು ಅಧ್ಯಕ್ಷರಾಗಿ ಮಾಡಿದ್ದಾರೆ. ಅದೇ ತರಹ ಲಕ್ಷ್ಮೀದೇವರನ್ನು ಅಧ್ಯಕ್ಷರಾಗಿದ್ದಾರೆ. ನಮ್ಮ ನಾಯಕರಾದ ಸಮೃದ್ಧಿ ಮಂಜುನಾಥ್ ಅವರು, ಕಲ್ಲಪಲ್ಲಿ ಪ್ರಕಾಶ್ ಅವರು ಮತ್ತು ನಮ್ಮ ಕೋಲಾರ ಶಾಸಕರಾದ ಕೊತ್ತೂರು ಮಂಜುನಾಥ್ ಅವರು ಎಲ್ಲ ಸಹಕಾರದೊಂದಿಗೆ ನಮ್ಮ ಲಕ್ಷ್ಮೀಪ್ರಿಯ ಅವರು ಅಧ್ಯಕ್ಷರಾಗಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆಯ ಆಡಳಿತ ನಡೆಸ್ತಾರೆ ಅಂತ ಅವ್ರ ಮೇಲೆ ಅಪಾರವಾದ ನಂಬಿಕೆ ಇದೆ. ಅದೇ ತರಹ ಏನು ಈ ಮಂಡಳಿ ಇದೆ, ನಮ್ಮ ಸದಸ್ಯರ ಒಕ್ಕೊ ಒಕ್ಕಟ್ಟು ಅಭಿವೃದ್ಧಿ ಕಡೆ ನಡೆ ಅಂತ ಹೇಳ್ಬಿಟ್ಟು ಒಂದು ಘೋಷಣೆ ಕೂಗುತ್ತಾ, ಏನು ಈ ಹತ್ತು ತಿಂಗಳಲ್ಲಿ ಒಳ್ಳೆಯ ಅಭಿವೃದ್ಧಿ ಕಡೆ ತಂದು ನಮ್ಮ Avaniಯನ್ನು ಒಂದು ಭೂಪಟದಲ್ಲಿ, ನಮ್ಮ ಕರ್ನಾಟಕ ಭೂಪಟದಲ್ಲಿ ಒಳ್ಳೆಯ ಸ್ಥಾನಮಾನದಲ್ಲಿ ತರಬೇಕು ಅಂತ ಅವರಲ್ಲಿ ಕೋರಿಕೊಳ್ಳುತ್ತಾ, ಇವರೆಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತಾ, ನಮ್ಮ ಎಲ್ಲ ಸಹಕಾರ ಮಾಡಿದ ನಮ್ಮ ಹಿರಿಯ ಊರಿನ ನಾಗರಿಕರಿಗೂ, ಹಿರಿಯರಿಗೂ, ಕಿರಿಯರಿಗೂ ಎಲ್ಲರಿಗೂ ಸಹಕರಿಸುತ್ತಾ, ಇಲ್ಲಿ ಯಾವುದೇ ಥರ ಪಕ್ಷಪಾತ ಇಲ್ಲ, ಯಾವುದೇ ತರಹ ಗೊಂದಲವಿಲ್ಲದೆ ನಮ್ಮ ಅಧ್ಯಕ್ಷಗಿರಿಯನ್ನು ಸುಗಮ ಮಾಡಿದ್ದೇವೆ. ಅವರು ಅದೇ ತರಹ ಇದನ್ನು ಮುಂದಿನ ದಿನಗಳಲ್ಲಿ ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಅಭಿವೃದ್ಧಿ ಕಡೆ ನಡೆಸಬೇಕು, ಯಾವುದೇ ಪಕ್ಷಪಾತ ಇಲ್ಲದಿರ ನಡ್ಸ್ಕೊಂಡು ಹೋಗ್ಬೇಕಲ್ಲಿ ಅವರಲ್ಲಿ ಮನವಿ ಮಾಡುತ್ತಾ ಈ ನಾಲ್ಕು ಮಾತು ಮಾತಾಡೋ ಅವಕಾಶ ಕೊಟ್ಟಿದ್ದ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಇವಾಗಿನ ಅಧ್ಯಕ್ಷ ಎಲೆಕ್ಷನ್ ಆಯಿತು. ಹಾಗಾಗಿ ನಮಗೆ ಎಲ್ಲರೂ ಸಹಕಾರ ನೀಡಿದರು. ಹಾಗೆ ನಮ್ಮ ಮನೆಯವರು ಅಕ್ಷಯ್ ಮಂಜುನಾಥ್ ಅವರು ತುಂಬ ಇದಕ್ಕೆ
ಸಹಕಾರ ಮಾಡಿ
ಸಹಕಾರ ಮಾಡಿದ್ರು. ಆಮೇಲೆ ಸಮೃದ್ಧಿ ಮಂಜುನಾಥ್ ಅವರು, ಎಮ್ ಎಲ್ ಎ ಸಮೃದ್ಧಿ ಮಂಜುನಾಥ್ ಅವರು, ಮುನ್ಸ್ವಾಮಿ ಎಂ ಪಿ ಮಲ್ಲೇಶ್ ಬಾಬು ಅವರು, ಹಾಗೆ ನಮಗೆ ತುಂಬ ಸಹಕಾರ ಕೊಟ್ಟಿರೋ ಕಲ್ಪಲ್ಲಿ ಪ್ರಕಾಶ್ ಅವರು ತುಂಬ ಇದಕ್ಕೆ ಮುಂದೆ ನಿಂತು ಎಲ್ಲ ಇದು ಮಾಡಿ ಇದು ಮಾಡಿದ್ರು.
ರವಿ ನವೀನ್.
ಆಮೇಲೆ ಈ ಇದು ಆ್ಯಕ್ಚುಲಿ ಎಲೆಕ್ಷನ್ ನಡೆದಿದ್ದು ಯಾವ ಪಕ್ಷ ಭೇದ ಅಂತ ಇಲ್ದಿರ ಎಲ್ಲರೂ ನಮ್ಮ ಊರು ಗ್ರಾಮಸ್ಥರು ನವೀನ್ ಅವರು ಮತ್ತು ರವಿ ಅವರು ಇದಕ್ಕೆ ಎಲ್ಲರದಕ್ಕೂ ಸಹಕಾರ ಕೊಟ್ಟಿದ್ದಾರೆ. ಆಮೇಲೆ ಈ ಪಂಚಾಯಿತಿ ಮೆಂಬರ್ಸ್ ಎಲ್ಲ ಸದಸ್ಯರು ನಮಗೆ ಸಹಕಾರ ಕೊಟ್ಟಿದ್ದಾರೆ.
ಎಲ್ಲ ಸದಸ್ಯರು.
ಇದೇ ರೀತಿ ಒಳ್ಳೆ ಕ ಕೆಲಸಗಳನ್ನು ಮಾಡ್ಕೊತ ಹೋಗಿ ಮಾಡಬೇಕು ಅಂತ.